ಹಾಯ್. ನೋಡಿ, ಇಲ್ಲಿ ಈ ಒಂದು ನಾವು ವೃತ್ತಾಕಾರದಲ್ಲಿ ಒಂದು ಚಕ್ರವನ್ನು ಹಾಕಿದ್ದೇವೆ. ಸೊ ಇಲ್ಲಿ ಕೆಲವು ಪದಗಳನ್ನ ಬರೆದು ನಾವು ಮುಚ್ಚಿಟ್ಟಿದ್ದೇವೆ ಅಲ್ವಾ? ಸೊ ನಿಮ್ದು ಎ ತಂಡ, ಇವ್ರದ್ದು ಎ ತಂಡ, ನಿಮ್ದು ಬಿ ತಂಡ. ಸೊ ಒಬ್ಬೊಬ್ಬರಿಗೆ ಎರಡು ಚಾನ್ಸ್ ಇರ್ತವೆ. ನಾವು ಆಗ್ಲೇ ಆಟ ಆಡಿದ್ದೇವೆ. ಒಬ್ಬೊಬ್ಬರಿಗೆ ಎರಡು ಪದಗಳು ಮಾತ್ರ ಓದೋದಕ್ಕೆ ಅವಕಾಶ ಇರುತ್ತೆ, ಹೌದಿಲ್ವಾ? ಸೊ ಯಾರು ಪದ ತಪ್ಪು ಓದ್ತಾರೆ, ಆ ಅಂಕ ಬೇರೊಂದು ತಂಡಕ್ಕೆ ಹೋಗುತ್ತೆ, ಸರಿನಾ? ಹಾಕ್ಬೋದಲ್ವಾ? ಸೊ ಈಗ ಸ್ಟಾರ್ಟ್ ಮಾಡೋಣ ಆಟ. ಸೊ ಈಗ ಬಿ ತಂಡದವರು ಈ ಒಂದು ಬಾಕ್ಸ್ಗೆ ಬಿಲ್ಲೆಯನ್ನು ಹಾಕ್ತಾರೆ. ಒಬ್ಬೊಬ್ಬರಿಗೆ ಎರಡೆರಡು ಪದಗಳು ಮಾತ್ರ ಓದೋದಕ್ಕೆ ಅವಕಾಶ ಇರುತ್ತೆ. ಸೊ ಪದ ಕರೆಕ್ಟ್ ಓದಿದ್ರೆ ಒಂದು ತಂಡಕ್ಕೆ ಒಂದು ಅಂಕ ಬರುತ್ತೆ. ತಪ್ಪು ಹೇಳಿದರೆ ಆ ಅಂಕ ಬಿ ತಂಡಕ್ಕೆ ಹೋಗುತ್ತೆ, ಸರಿನಾ? ಸರಿ, ಹಾಕ್ರಿ.
ಪದಕ.
ಸರಿ ತೋರ್ಸು, ಸರಿಯಾಗಿ ನೋಡು,
ಪದ. ಪದ.
ಸರಿಯಾಗಿ ಓದು, ನೀಟ ನೋಡು.
ಪದ.
ಪದ ತಪ್ಪು ಉತ್ತರ, ಅದು ಪಾದ ಅಂತ ಓದ್ಬೇಕು. ಸೊ ಬಿ ತಂಡಕ್ಕೆ ಒಂದು ಅಂಕ ಹೋಗಿದೆ. ಇನ್ನೂ ಒಂದ್ಸಲ ಹಾಕಿ. ತಗೋ.
ತಾತ.
ತಾತ ಸರಿಯಾದ ಉತ್ತರ ಅಲ್ವಾ?
ಎಸ್.
ಸೊ ಎ ತಂಡಕ್ಕೆ ಒಂದು ಅಂಕ ಹೋಗಿದೆ. ಇನ್ನ ಎರಡು, ಇನ್ನೊಬ್ಬರಿಗೆ ಎರಡು ಚಾನ್ಸ್ ಇರುತ್ತೆ, ಹಾಕಿ. ತಗೋ.
ವಾರ.
ವಾರ ಎ ತಂಡಕ್ಕೆ ಒಂದು ಅಂಕ ಬಂದಿದೆ.
ಕೊಡೆ. ಅಂತ ಏ ಕೊಡ ಅಂತ ನಾನು. ಏ
ಓಯ್.
ನಾಟಕ.
ನಾಟಕ ಸರಿಯಾಗಿ ಓದಿದ್ದಾರೆ.
ಎಸ್.
ಸೊ ಎ ತಂಡಕ್ಕೆ ಒಂದು ಅಂಕ ಬಂದಿದೆ.
ಎಸ್. ಏ ಕುತ್ಕೊಳ್ಳಿ.
ಅಲ್ಲಿಗೆ ಎಲ್ಲಿಗೆ ಇಬ್ಬರು ಮುಗ್ದು ಹೋಯಿತು. ಸೊ ಇನ್ನು ಇಬ್ಬರಿಗೆ ಮಾತ್ರ ಅವಕಾಶ ಇದೆ ಇಲ್ಲಿ ಅಲ್ವಾ? ಹಾಗೆ. ನೆಕ್ಸ್ಟ್ ಯಾರು?
ನಾಟಕ.
ನಾಟಕ ಸರಿಯಾದ ಉತ್ತರ, ಒಂದು ಅಂಕ ಬಂದಿದೆ.
ಸರ್, ಅಲ್ಲೊಬ್ರಿಗೆ ಹೇಳ್ಕೊಡ್ತೇನೆ ಸರ್.
ಹೇಳ್ಕೊಡ್ಬಾರ್ದು.
ವಾರ.
ಎಲ್ಲಿ? ವಾರ ಸರಿಯಾದ ಉತ್ತರ, ಎ ತಂಡಕ್ಕೆ ಒಂದು ಅಂಕ ಬಂದಿದೆ. ಇನ್ನ ಎರಡು ಚಾನ್ಸ್ ಮಾತ್ರ ಇದೆ.
ಎ ತಂಡಕ್ಕೆ ಇನ್ನೆರಡು ಚಾನ್ಸ್ ಮಾತ್ರ ಇದೆ.
ಹೋಗು, ಅಲ್ಲೇ ಓದ್ಬೇಕು.
ಹಾ, ತಗೊಳಮ್ಮ.
ರಾಜ.
ರಾಜ ಸರಿಯಾದ ಉತ್ತರ. ಎ ತಂಡಕ್ಕೆ ಒಂದು ಅಂಕ ಬಂದಿದೆ. ಕೇವಲ ಇನ್ನ ಒಂದು ಚಾನ್ಸ್ ಮಾತ್ರ ಎ ತಂಡಕ್ಕೆ ಬಾಕಿ ಉಳಿದಿದೆ.
ಬಾಲಕ ಬಾಲಕ ಬಾಲಕ.
ಆ? ಬಾಲಕ ಸರಿಯಾದ ಉತ್ತರ.
ಸರ್, ಬಾಲಕ ಅಂದ್ರೆ ಸರ್.
ಎ ತಂಡಕ್ಕೆ ಒಂದು ಅಂಕ ಬಂದಿದೆ. ಹಾಗೆ ಈಗ ಎ ತಂಡದ ಆಟ ಮುಕ್ತಾಯ ಆಯಿತು. ಈಗ ಬಿ ತಂಡದವರು ಓದ್ಬೇಕಾಗುತ್ತೆ. ಎ ತಂಡದವರು ಬಿಲ್ಲೆಯನ್ನ ಹಾಕ್ಬೇಕಾಗುತ್ತೆ. ಇನ್ನ ಸ್ವಲ್ಪ ಗೆರೆ ಎಳಿದೆ ನೋಡ್ರಿ. ಈಗ ನೀವು ಒಬ್ಬೊಬ್ಬರಿಗೆ ಎರಡು ಚಾನ್ಸ್ ಇರುತ್ತೆ.
ಎಸ್.
ಸೊ ಸರಿಯಾಗಿ ಓದ್ರಿ, ತಪ್ಪು ಹೇಳಿದ್ರೆ ಅವರಿಗೆ ಅಂಕ ಹೋಗುತ್ತೆ, ಸರಿನಾ?
ಎಸ್. ಎಸ್. ಎಸ್.
ಬಹಳ ಜಾಗೃತೆಯಿಂದ ಓದ್ಬೇಕಾಗುತ್ತೆ.
ಎಸ್.
ಹಾಕ್ರಿ.
ಸರ್, ಬಿಡ್ಸರ್ ಅಲ್ಸಕ್ಕೆ ಸರ್. ಕಾಗದ.
ಕಾಗದ ಸರಿಯಾದ ಉತ್ತರ. ಬಿ ತಂಡಕ್ಕೆ ಒಂದು ಅಂಕ ಬಂದಿದೆ.
ಏ, ಅದು ಹೇಳ್ಕೊಟ್ಟಿಲ್ಲ.
ಯಾರು ಇಲ್ಲ ಹೇಳಯ್ಯ.
ವಾರ.
ವಾರ ಸರಿಯಾದ ಉತ್ತರ. ಬಿ ತಂಡಕ್ಕೆ ಒಂದು ಅಂಕ ಬಂದಿದೆ. ಒಬ್ರಿಗೆ ಎರಡು ಚಾನ್ಸ್ ಆಗೋಯ್ತು, ಇನ್ನ ಒಬ್ರು ಬರ್ಬೇಕು.
ಎರಡು ಪದ ಅಷ್ಟೇ. ತಕ್ಕ.
ಯಾರು ಹೇಳ?
ನಾಟಕ. ನಾಟಕ.
ನಾಟಕ ಸರಿಯಾದ ಉತ್ತರ. ಬಿ ತಂಡಕ್ಕೆ ಒಂದು ಅಂಕ ಬಂದಿದೆ. ತಪ್ಪು ಹೇಳಿದ್ರೆ ಎ ತಂಡಕ್ಕೆ ಹೋಗುತ್ತೆ ಅಂಕ.
ಎಸ್.
ಹುಷಾರಾಗಿ ಹೇಳ್ಬೇಕು.
ಅಬ್ಬ ಅತ್ತಕ್ಕ ಜನ ಅಲ್ಲಿಗೆ ಹೋಗಿ.
ಇಲ್ಲಿ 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 ತಗೋ.
ರಾಜ.
ರಾಜ ಸರಿಯಾದ ಉತ್ತರ. ಬಿ ತಂಡಕ್ಕೆ ಒಂದು ಅಂಕ ಹೋಗಿದೆ.
ಬಾ ಜನ, ಇಲ್ಲಿ ನಿಂತ್ಕೊ ಬಾ ನೀನಿನ್ನ.
ನೆಕ್ಸ್ಟ್ ಸುಚಿತ್ರ ಅವರಿಗೆ ಅವಕಾಶ. ಸುಚಿತ್ರ ಅವರು ಸ್ಮೈಲ್ ಕೊಡ್ತಾ ಇದ್ದಾರೆ. ಗೆರೆ ಗೆರೆ ಮೇಲೆ ಬಿತ್ತು.
ಇನ್ನು ಇಬ್ಬರೇ ಇರೋದು, ಇನ್ನೊಬ್ರೇ.
ಇನ್ನ ಮತ್ತೆ ಗೆರೆ ಮೇಲೆ ಬಿತ್ತು.
ಏ ಏ, ಸರಿಗಲ್ಲ ಹಾಕ್ರಿ. ಇರ್ಲು, ಒಬ್ರಿಗೆ ಕೊಡ್ತೀನಿ, ಇಬ್ರಿಗೂ ಕೊಡ್ಬೇಕಂದ್ರೆ. ತಗೋ.
ಓದು ಚಿತ್ರ ನಿಮ್ಮದ ಬೆಳಕು.
ತಾತ.
ತಾತ ಸರಿಯಾದ ಉತ್ತರ. ಬಿ ತಂಡಕ್ಕೆ ಒಂದು ಅಂಕ ಬಂದಿದೆ. ಕೊಡ್ಬೇಕು ಅವರಿಗೆ. ಏ, ಬೇರೆಯವ್ರು ಹಾಕ್ರಿ, ಒಬ್ಬರೇ ಹಾಕೋದೇನು?
ಸರ್, ಗೆರೆ ನೋಡಿ ಸರ್, ಎಲ್ಲೈತೆ? ತಗೋ ತಾತ. ನಾಟಕ.
ನಾಟಕ ಬಿ ತಂಡ ಒಂದು ಅಂಕ ಪಡೆದಿದೆ.
ನೀನೊಬ್ನೇ.
ನೆಕ್ಸ್ಟ್ ಇನ್ನೊಬ್ಬರಿಗೆ ಅವಕಾಶ ಇದೆ. ಇನ್ನೊಬ್ಬರಿಗೆ ಅವಕಾಶ ಇದೆ.
ತಾತ.
ತಾತ ಬಿ ತಂಡಕ್ಕೆ ಒಂದು ಅಂಕ ಬಂದಿದೆ.
ತಗ. ಜಾಣ.
ಯಾ?
ಜಾಣ.
ಜಾಣ. ಬಿ ತಂಡಕ್ಕೆ ಒಂದು ಅಂಕ ಬಂದಿದೆ. ಅಲ್ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ನೀವೇ ನೀವೇ ಗೆದ್ದಿದ್ದು. ನೀವೇ ನೀವೇ.
1, 2, 3, 4, 5, 6, 7. 1, 2, 3, 4, 5, 6, 7 ಅಂಕಗಳು ಎ ತಂಡಕ್ಕೆ ಬಂದಿದೆ. ಸೊ ಬಿ ತಂಡಕ್ಕೆ 1, 2, 3, 4, 5, 6, 7, 8, 9 ಅಂಕಗಳು ಬಿ ತಂಡ ಬಂದಿದೆ. ಸೊ 9, ಬಿ ತಂಡ ಜಯ ಗಳಿಸಿದೆ. ಹರ ಹರ ಮಹಾದೇವ, ಹರ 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 ಹರ. Okay, thank you.